ಇವತ್ತೊಂದು 10-15 ನಿಮಿಷದೊಳಗೆ ಬೆಳಗಿನ ತಿಂಡಿ ಆಗಬೇಕು. ಅದಕ್ಕೆ ಬಾಳೆ ಎಲೆ ತಂದು ಕೊಡಲಿಕ್ಕೆ ಹೇಳಿದೆ. ತುಂಬಾ ಸುಲಭ, ತುಂಬಾ ಬೇಗ ಆಗುವಂಥದ್ದು, ಹಾಗೆಯೇ ತುಂಬಾ ರುಚಿಕರ. ಬೆಳಗಿನ ಅವಸರಕ್ಕೆ ಇದೊಂದು ಬೆಸ್ಟ್ ತಿಂಡಿ ಅಂತಲೇ ಹೇಳ್ಬೋದು.
ಮೊದಲಿಗೆ ಇಲ್ಲಿ ಸಪುರ ಸಜ್ಜಿಗೆ ಬಾಂಬೆ ರವ ತಗೊಂಡಿದ್ದೇನೆ. ನಮಗೆ ಎಷ್ಟು ಬೇಕು ಆ ಅಂದಾಜಿನ ಮೇಲೆ ತಗೊಂಡ್ರೆ ಆಯಿತು. ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಒಂದು 2 ಕಪ್ಪಷ್ಟು ರವೆ ತಗೊಂಡಿದ್ದೇನೆ. ಈಗ ಈ ರವಕ್ಕೆ ಸ್ವಲ್ಪ ನೀರು, ನೀರು ಸ್ವಲ್ಪ ಜಾಸ್ತಿಯೇ ನೋಡಿ, ಇಲ್ಲಿ ಮುಳುಗಿ ಉಂಟಲ್ಲ, ಇಷ್ಟು ನೀರು ಇರಬೇಕು ನೋಡಿ, ಈ ರೀತಿ ಇಷ್ಟು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಸಿ ನೋಡಿ, ಇಷ್ಟು ಮೇಲೆ ನಿಲ್ಲುವಷ್ಟು ನೀರು ಹಾಕಿ ಈ ರೀತಿ ಕಲಸಿ ಸ್ವಲ್ಪ ಹೊತ್ತು ಬಿಡುದು, ಒಂದು 10 ನಿಮಿಷ ಸಾಕಾಗ್ತದೆ. ಅರ್ಜೆಂಟ್ ಇದ್ರೆ ಇಡಬೇಕು ಅಂತಾನೂ ಇಲ್ಲ, ಇಟ್ಟರೆ ಒಳ್ಳೆಯದು. ನಾನೊಂದು 10 ನಿಮಿಷ ಇಡ್ತೇನೆ. ಈಗ 10 ನಿಮಿಷ ಆಗಿದೆ ನೋಡಿ, ನೆನೆದಿದೆ ರವೆ ಎಲ್ಲ, ನೀರನ್ನು ಎಳ್ಕೊಂಡಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸಿಹಿಗನುಸಾರವಾಗಿ ಸಕ್ಕರೆ. ನಾನಿಲ್ಲಿ ಒಂದು ದೊಡ್ಡ ಚಮಚದಲ್ಲಿ 1.5 ಚಮಚದಷ್ಟು ಸಕ್ಕರೆ ಹಾಕಿದ್ದೇನೆ. ಹಾಗೆಯೇ ಇಲ್ಲಿ 2 ಕಪ್ಪು ರವಕ್ಕೆ ಒಂದು 1 ಕಪ್ಪಷ್ಟು ತೆಂಗಿನ ತುರಿ. ತೆಂಗಿನ ತುರಿ ಹಾಕಿದರೆ, ಜಾಸ್ತಿ ಹಾಕಿದರೆ ಒಳ್ಳೆ ರುಚಿ ಆಗ್ತದೆ. ಮತ್ತು ರವಕ್ಕಿಂತ ಜಾಸ್ತಿ ಹಾಕಿದರೆ ನಮಗೆ ತಟ್ಟಲಿಕ್ಕೆ ಕಷ್ಟ ಆಗ್ತದೆ. ಆದರೆ ಈ ರೀತಿ ನೋಡಿ, ತೆಂಗಿನ ತುರಿ ತುರಿ ಇರಬೇಕು, ಅಷ್ಟು ಹಾಕಬೇಕು ನೋಡಿ. ಅಷ್ಟು ನೀರು ಹಾಕಿ ಕೊಡಿ, ಇಲ್ಲಿ ನೀರು ಎಲ್ಲ ಎಳ್ಕೊಂಡಿದೆ ನೋಡಿ, ಕಡಿಮೆ ಆಯಿತು ನೀರು. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಸ್ವಲ್ಪ ನಮಗೆ ತಟ್ಟಲಿಕ್ಕೆ ಬರಬೇಕು, ಅಷ್ಟು ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸಬೇಕಾಗ್ತದೆ. ಈಗ ಇದು ರೆಡಿ ಆಯಿತು. ನಾನು ಹಾಕುದು ಇಷ್ಟೇ. ಇನ್ನು ನಿಮಗೆ ಬೇಕಾದರೆ ಇದಕ್ಕೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಮತ್ತು ಕಾಯಿ ಮೆಣಸು ಅಷ್ಟೇ. ಅದಕ್ಕಿಂತ ಜಾಸ್ತಿ ಕೊತ್ತಂಬರಿ ಸೊಪ್ಪು ಅದು ಇದೆಲ್ಲ ಎಂತ ಹಾಕಬಾರ್ದು. ಹಾಕೋದಾದ್ರೂ ಬರೀ ಈರುಳ್ಳಿ ಮತ್ತು ಕಾಯಿ ಮೆಣಸು. ಜಸ್ಟ್ ಅವಸರಕ್ಕೆ ಉಂಟಲ್ಲ, ಜಸ್ಟ್ ಇಷ್ಟೇ ಹಾಕಿದರೆ ಸಾಕು, ತುಂಬಾ ಒಳ್ಳೆಯದಾಗ್ತದೆ ಇದು. ಬೇಗನೆ ಆಗ್ತದೆ, ನಮ್ಗೆ ಎಂತ ಪ್ರಿಪ್ರೇಷನ್ ಇಲ್ಲದಿದ್ದರೂ ಬೆಳಿಗ್ಗೆ ಒಂದು ಸೂಪರ್ ತಿಂಡಿ ಆಗ್ತದೆ. ಸಿಂಪಲ್ ಆಗಿ ಇರ್ತದೆ, ಬೇಗನೂ ಆಗ್ತದೆ. ಇನ್ನು ನೆಕ್ಸ್ಟ್, ಇನ್ನು ಒಂದು ಕಬ್ಬಿಣದ ಕಾವಲಿ ಅಥವಾ ಈ ರೀತಿಯ ತವ ತಗೊಳ್ಬೇಕು. ದೋಸೆ ಕಾವಲಿ ಉಂಟಲ್ಲ, ಕಬ್ಬಿಣದ ಕಾವಲಿ, ನೀರು ದೋಸೆದು, ಅದು ಕೂಡ ಆಗ್ತದೆ, ಅಥವಾ ಈ ರೀತಿದು ಆಗ್ತದೆ. ಇದಕ್ಕೆ ಕಾವಲಿ ಒಳ್ಳೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಹಿಟ್ಟು ಹಾಕುದು. ನಂತರ ಸ್ವಲ್ಪ ಕೈಯನ್ನು ನೀರಿಗೆ ಅದ್ದಿ ಇದನ್ನು ತೆಳುವಾಗಿ ರೊಟ್ಟಿ ತಟ್ತಾ ಬರುದು. ನೀವು ರವೆಯನ್ನು ನೆನೆಲಿಕ್ಕೆ ಇಡಬೇಕು ಅಂತ ಹೇಳಿದರೆ, ಅದು ನೆನೆಲಿಕ್ಕೆ ಇಟ್ಟರೆ ಉಂಟಲ್ಲ, ಈ ರೀತಿ ತೆಳುವಾಗಿ ಎಳಿಬಹುದು ನೆನೆದ್ರೆ. ನಾವು ತಕ್ಷಣಕ್ಕೆ ಮಾಡಿದರೆ ಇಷ್ಟು ತೆಳುವಾಗಿ ರೊಟ್ಟಿ ಹಾಕಲಿಕ್ಕೆ ಆಗುದಿಲ್ಲ ನೋಡಿ. ರವೆ ನೆನೆದ್ರೆ ಹೀಗೆ ತೆಳುವಾಗಿ ಎಳಿಬಹುದು.
ಬೇಗ ಫ್ರೈ ಕೂಡ ಆಗ್ತದೆ. ದೊಡ್ಡ ನಾವು ತಟ್ತಾ ಬರುವಾಗಲೇ ಇದು ಈ ರೀತಿ ಬಣ್ಣ ಚೇಂಜ್ ಆಗ್ತದೆ. ಮುಚ್ಚಳ ಎಲ್ಲ ಮುಚ್ಚಿ ಬೇಯಿಸ್ಬೇಕು ಅಂತ ಏನಿಲ್ಲ. ಈಗ ಮೇಲಿಂದ ಸ್ವಲ್ಪ ಎಣ್ಣೆ ಕೂಡ ಹಾಕಬೇಕು. ಇದುಂಟಲ್ಲ, ನೀವು ತುಪ್ಪದಲ್ಲಿ ಕೂಡ ಮಾಡ್ಬೋದು, ತುಪ್ಪ ಕೂಡ ಹಾಕ್ಬೋದು. ನಾನು ಯಾಕೆ ತುಪ್ಪ ಹಾಕಲಿಲ್ಲ ಅಂತ ಮತ್ತೆ ತೋರಿಸ್ತೇನೆ. ಕ್ರಿಸ್ಪಿಯಾಗಿಯೂ ಫ್ರೈ ಮಾಡ್ಬೋದು. ಇಷ್ಟು ತೆಳುವಾದ ರೊಟ್ಟಿ ನೋಡಿ. ಇನ್ನು ನಿಮ್ಗೆ ಕಾವಲಿಯಲ್ಲಿ ತಟ್ಲಿಕ್ಕೆ ಕಷ್ಟ ಅಂತ ಆದ್ರೆ ಈ ರೀತಿ ಬಾಳೆ ಎಲೆ ತಕೊಂಡು ಈ ಬಾಳೆ ಎಲೆಯಲ್ಲಿ ತಟ್ಟಿ ಹಾಕ್ಬೋದು. ಬಾಳೆ ಎಲೆಯಲ್ಲಿ ಇನ್ನೂ ಕೂಡ ತೆಳುವಾಗಿ ಮಾಡ್ಬೋದು. ಬಾಳೆ ಎಲೆ ಇಲ್ಲ ಅಂದ್ರೆ ಬಟರ್ ಪೇಪರ್ ಅಲ್ಲಿಯೂ ಹಾಕ್ಬೋದು. ಬಾಳೆ ಎಲೆ ಹಾಕಿದ್ರೆ ಮುಚ್ಚಳ ಮುಚ್ಚಬೇಕು, ಎಲೆ ಎಲ್ಲ ಸ್ವಲ್ಪ ಬಾಡಬೇಕು ಅದಕ್ಕೆ. ನಂತರ ಒಂದು ಸೈಡ್ ಫ್ರೈ ಆದ್ಮೇಲೆ ಎರಡು ಸೈಡ್ ಕೂಡ ಟರ್ನ್ ಮಾಡಿ ಹಾಕಿದ್ರೆ ಆಯ್ತು. ಬಿಸಿ ರೊಟ್ಟಿಗೆ ಮಧ್ಯದಲ್ಲಿ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ಟೀ ಜೊತೆಗೆ ಸೂಪರ್ ಆಗಿರ್ತದೆ. ರೊಟ್ಟಿ ಹೇಗೆ ತಿನ್ಬೇಕಂದ್ರೆ ಈ ರೀತಿ ತೆಗೆದು ಈ ಬಟರ್ ಅಥವಾ ತುಪ್ಪ, ಬೆಣ್ಣೆ ಅಥವಾ ತುಪ್ಪ. ಅದಕ್ಕೋಸ್ಕರ ನಾನು ಫ್ರೈ ಮಾಡುವಾಗ ಇಲ್ಲಿ ತುಪ್ಪ ಹಾಕಲಿಲ್ಲ. ಬಿಸಿ ಬಿಸಿಗೆ ಈ ರೀತಿ ತುಪ್ಪಕ್ಕೆ ಅಥವಾ ಬೆಣ್ಣೆಗೆ ಅದ್ದಿಕೊಂಡು ತಿನ್ನಬೇಕು. ಆಹಾ, ಸೂಪರ್ ಆಗ್ತದೆ. ಇದು ನಮ್ಮ ಮಂಗಳೂರಿನ ಅಸಲಿ ಸಜ್ಜಿಗೆ ರೊಟ್ಟಿ. ಮೊದಲೆಲ್ಲ ಹೀಗೇನೆ ಮಾಡ್ತಿದ್ದದ್ದು.